ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಅನ್ನ ತೋರಿಸ್ತೀನಿ. ಮೊದಲನೇದಾಗಿ ತುಪ್ಪ. ತುಪ್ಪ ಏನ್ ಮಾಡಿದ್ದೀನಿ, ಒಂದು 50 ಗ್ರಾಮ್ ಅಷ್ಟು ತುಪ್ಪ ತಗೊಂಡಿದ್ದೀನಿ ನಾನು. ಯಾಕಂದ್ರೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಲ್ವಾ, ಅದರಿಂದ ತುಪ್ಪ ಕಂಟೆಂಟ್ ತುಂಬಾ ತಗೊಂತೀನಿ. ತುಪ್ಪನ ತುಂಬಾ ಯೂಸು ಮಾಡ್ತೀನಿ ನಾನು. ಆಮೇಲೆ ಅದನ್ನ ಕರಗಿಸೋದಕ್ಕೆ ಮೊದಲೇ ಏನ್ ಮಾಡಿರ್ತಾರೆ ಅಂದ್ರೆ, ಹಾಲಿಂದ ಕಾಯಿಸಿ ಬೆಣ್ಣೆ ತೆಗೆದು, ಹಾಲ್ಕೆನೆ ತೆಗೆದು ಅದರಿಂದ ತುಪ್ಪ ಮಾಡ್ತಾರೆ. ನಾನು ಅದಕ್ಕೆ ಏನ್ ಮಾಡ್ತೀನಿ ಅಂತ, ಕಾಯಿಸೋಕೆ ಹೋಗಲ್ಲ ತುಪ್ಪನ. ಗಟ್ಟಿಯಾಗಿದ್ರೆ ಬಿಸಿ ನೀರಲ್ಲಿ ಇಟ್ಬಿಡ್ತೀನಿ. ನೋಡಿ, ಈ ತರ ಇಟ್ಟಿದ್ದೀನಿ. ಆಲ್ಮೋಸ್ಟ್ ನೋಡಿ, ಆ ಹೊಗೆಗೆ ಕ್ಯಾಮ್ರಾನು ಇದಾಗ್ತಾ ಇದೆ. ಈ ತರ ಕಾದಿದೆ ಅದು. ತುಪ್ಪ ಮಾತ್ರ ಹೊಗೆ ಹೋಗ್ತಾ ಇದೆ ಇಲ್ಲಿ. ಇದನ್ನ ಕೈಯಲ್ಲೇ ಮುಟ್ಬೋದು, ಯಾಕಂದ್ರೆ ಬಿಸಿ ನೀರಲ್ಲಿ ಇಟ್ಬಿಟ್ರೆ ಲೋಟ ಏನು ಬಿಸಿ ಆಗೋದಿಲ್ಲ. ಹಂಗಾಗಿ ನಾನು ಬಿಸಿ ನೀರಲ್ಲಿ ಇಟ್ಟರೆ ತುಪ್ಪ ನೋಡಿ ಈ ತರ ಆಗಿದೆ. ಹಂಗಾಗಿ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಈಗ 1 ಕಪ್ಪು ರವೆ ತಗೊಂಡಿದ್ದೀನಿ ನೋಡಿ, ಬಿಸಿ ರವೆ ತಗೊಂಡಿದ್ದೀನಿ. ಅದಾದ್ಮೇಲೆ ದ್ರಾಕ್ಷಿ ಗೋಡಂಬಿ ತಗೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದೆ ಕಾಯಿ ತುರಿಯನ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಹಾಕೋಕ್ ಹೋಗ್ಬೇಡಿ. ನಾನು ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ತೀನಿ, ಬಾಳೆಹಣ್ಣು ಹಾಕ್ತೀನಿ. ಮತ್ತೆ ನಾನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ರಾಯರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ನಾನು ನೆನ್ನೆ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ. ಸೊ ನಾನು welcome back to ಮಾತ್ರ ಒಂದು ಸೀರಿಯಲ್ ಮಾಡಿದ್ದೆ. ಆಮೇಲೆ ಇವತ್ತು ಟೈಮ್ ಸಿಗದೆ ಇರೋದಕ್ಕೆ, ಜಾಸ್ತಿ ಕೆಲಸ ಇರೋದಕ್ಕೆ ಇವತ್ತು ಸ್ನಾನ ಮಾಡಿಕೊಂಡು ಮತ್ತೆ ಮಾಡ್ತಾ ಇದ್ದೀನಿ. ಅದೇ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಈಗ. ಈಗ ತುಪ್ಪ ಇಟ್ಟಿದ್ದೀನಿ, ಕಡಿಮೆ ಹುರಿಯಲ್ಲಿ ಇಟ್ಕೊಂಡಿದ್ದೀನಿ ಸ್ಟವ್ ಗ್ಯಾಸು. ಅದು ಏನಂತಂದ್ರೆ ಜಾಸ್ತಿ ಇಟ್ಟರೆ ಇದೆಲ್ಲ ಗೋಡಂಬಿ ದ್ರಾಕ್ಷಿ ಏನಿದೆಯೋ ಸುಡ್ತಾ ಬರುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಚಿಕ್ಕದಾಗಿ ಉರಿ ಇಟ್ಕೊಂಡು ಇದು ಮಾಡಿ ಕ್ಲೀನಾಗಿ ಬಾಡಿಸ್ಕೊಂಡು ಕ್ಲೀನಾಗಿ ತೆಗೆದು ಇಟ್ಕೊಳ್ತೀನಿ ಇದನ್ನ. ಸಾಕು ಇಷ್ಟು. ಕಡಿಮೆ ಉರಿಯಲ್ಲಿ ಇದು ಮಾಡಿಕೊಂಡ್ರೆ, ಜಾಸ್ತಿ ಇದು ಮಾಡೋಕ್ಕೂ ಹೋಗ್ಬೇಡಿ ದ್ರಾಕ್ಷಿ ಗೋಡಂಬಿನ. ಇದನ್ನ ಒಂದು ಚಿಕ್ಕ ಬೌಲಲ್ಲಿ ತೆಗೆದಿಟ್ಕೊತೀನಿ ನಾನೀಗ. 1 ಕಪ್ ಆಗೋಷ್ಟೇ ತಗೊಂಡಿದ್ದೀನಿ, ಇದರಲ್ಲಿ ತಗೊಂಡಿದ್ದೀನಿ ಮೆಜರ್ಮೆಂಟು ಒಂದೇ ಕಪ್ಪು. ಇದನ್ನ ತುಪ್ಪದಲ್ಲೇ ಇದು ಮಾಡ್ಕೋತೀನಿ. ಯಾಕಂತಂದ್ರೆ ಒಂದೊಂದು ಗಂಟು ಗಂಟು ಕಟ್ಕೊಂಡು ಬರುತ್ತೆ, ಚೆನ್ನಾಗೂ ಇರೋದಿಲ್ಲ. ಗಂಟು ಗಂಟು ಕಟ್ಕೊಬಂದು ತಿನ್ನಕ್ಕೂ ಆಗೋದಿಲ್ಲ. ಅದಕ್ಕೆ ಏನು ಮಾಡ್ತೀನಿ, ಫುಲ್ಲು ತುಪ್ಪದಲ್ಲೇ ಇದನ್ನ ಫ್ರೈ ಮಾಡ್ಕೋತೀನಿ. ಕಡಿಮೆ ಉರಿಯಲ್ಲಿ ಮಾಡ್ಕೋಬೇಕು, ಸುಮ್ಮನೆ ಇದಾಗ್ತಾನು ಬರುತ್ತೆ ಅದು. ಯಾಕಂತಂದ್ರೆ ನೆಕ್ಸ್ಟ್ ಬಂದು ನಾನು ಇದೇ ಇದರಲ್ಲಿ 2 ಕಪ್ ಆಗೋಷ್ಟು ಹಾಲನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ. ಇದು ಈಗ ಕ್ಲೀನಾಗಿ ತುಪ್ಪದಲ್ಲೇ ಇದು ಮಾಡ್ಕೋಬೇಕು, ಬಾಡಿಸ್ಕೋಬೇಕು. ತುಪ್ಪದಲ್ಲೇ ಇದು ಮಾಡ್ತಿದ್ದೀನಿ. ತುಪ್ಪದಲ್ಲಿ ರವೆಯನ್ನು ಗರ್ದ್ಕೊಂಡೆ ಅಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನಾನೀಗ ಯಾವ ಬಟ್ಲಲ್ಲಿ ತಗೊಂಡಿದ್ದೆ ರವೆನ, ಅದೇ ಬಟ್ಲಲ್ಲೇ ಎರಡು ಬಟ್ಲಾಗಷ್ಟು ಹಾಲನ್ನು ಕಾಯಿಸಿ ಇಟ್ಕೊಂಡು ಆರಿಸ್ಕೊಂಡಿದ್ದೀನಿ. ಆ ಹಾಲನ್ನ ನಾನು ರವೆಗೆ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಈಗ ರವೆಗೆ ಒಂದು ಕಪ್ ಹಾಲಾಗಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೇ ಕಪ್ಪಲ್ಲಿ ಇನ್ನೊಂದು ಕಪ್ ಆಗಷ್ಟು ಹಾಲನ್ನ ಇದು ಮಾಡ್ಕೊತೀನಿ. ಯಾಕಂದ್ರೆ ಅಂಟಂಟಾಗಿ ಬಂದ್ರೆ ಚೆನ್ನಾಗಿರೋದಿಲ್ವಲ್ಲ, ಅಂಟಂಟಾಗಿ ಬರ್ಬಾರ್ದು ಅಂದ್ಬಿಟ್ಟೆ ತುಪ್ಪದಲ್ಲಿ ಇದು ಮಾಡ್ಕೊಂಡಿದ್ದೀನಿ. ಮತ್ತೆ ನೋಡಿ, ಇನ್ನೊಂದು ಕಪ್ಪಲ್ಲಿ ಹಾಲು ತಗೋತಾ ಇದ್ದೀನಿ, ಅದೇ ತಗೊಂಡು ರವೆ ತಗೊಂಡಿರುವಂಥ ಕಪ್ಪಲ್ಲೇ. ಇವಾಗ ಇದನ್ನ ಏನು ಮಾಡ್ತೀನಿ, ಮಾಡ್ತಾ ಮಾಡ್ತಾ ಗಂಟು ಏನು ಕಟ್ಟಬಾರ್ದು. ಎಷ್ಟು ಇದ್ರಲ್ಲಿ ಬರುತ್ತೆ ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ ತಿನ್ನಕ್ಕಷ್ಟೇ. ಇದು ಗಟ್ಟಿ ಆಗೋ ತನಕ ಇದನ್ನ ಈ ಥರ ಮಾಡಿಕೊಂಡು ನೋಡಿ, ಒಂದೇ ಒಂದು ಇದಿಲ್ವ, ಇದಿಲ್ಲ, ಗಂಟು ಗಂಟಾಗಿ ಬಂದಿಲ್ಲ ಇದರಲ್ಲಿ. ನಾನು ಏನು ಮಾಡ್ತೀನಿ, ಇವಾಗ ಉರಿ ಗ್ಯಾಸ್ ಉರಿ ಜಾಸ್ತಿ ಇಟ್ಕೊಂಡು ಇದನ್ನ ತಿರುಗಿಸ್ತಾ ತಿರುಗಿಸ್ತಾ ಬರ್ತೀನಿ. ಈಗ ನೋಡಿ ಹೆಂಗ್ ಬಂದಿದೆ ನೋಡಿ, ಓಕೆನಾ? ಒಂಚೂರು ಅಂಟಂಟಾಗಿ ಬಂದಿಲ್ಲ. ಸೊ ಇದು ಹೊಗೆ ಬರ್ತಾ ಇರೋದಕ್ಕೆ ಕ್ಯಾಮ್ರಕ್ಕೆ ಇದು ಮಾಡ್ತಿದ್ದೆ. ಹಾಲು ಹಾಕಿದ್ಮೇಲೆ ಹಾಲೆಲ್ಲ ಹೀರ್ಕೊಂಡು ಗಟ್ಟಿ ಗಟ್ಟಿ ಆಗಿದೆ ಅಲ್ವಾ ನೋಡಿ. ಸಕ್ಕರೆಯನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವಾಗ ಈ ಯಾವ್ದು ಗ್ರೀನ್ ಕಪ್ಪಲ್ಲಿ ಇದು ತಗೊಂಡಿದ್ದೀನೋ ರವೆನ, ಅದೇ ಕಪ್, ಅದೇ ಇದರಲ್ಲೇ, ಅದೇ ಆಕಾರದಲ್ಲಿರುವಂತಹ ಬಟ್ಲಲ್ಲಿ ಸ್ವಲ್ಪ ಸಕ್ಕರೆಯನ್ನ ತಗೊಂಡಿದ್ದೀನಿ. ಸಕ್ಕರೆ ತಗೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಸಕ್ಕರೆ ಬಿಟ್ಟ ಗಟ್ಟಿ ಆಗ್ಬಿಡುತ್ತೆ. ಗಟ್ಟಿಯಾಗಿ ಬಿಟ್ಕೊಂಡು ಮತ್ತೆ ಇದು ಸ್ಮೂತ್ ಆಗ್ತಾ ಬರುತ್ತೆ. ತೋರಿಸ್ತೀನಿ. ಸಕ್ಕರೆ ಸಕ್ಕರೆ ಇದಾಗಿದೆ. ಸೊ ಈ ಥರ ಬಂದಿದೆ ಇದು. ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟಿದ್ದಕ್ಕೆ ನಾನು ಸಕ್ಕರೆ ಹಾಕ್ದೆ, ಅದು ತಳ ಇದು ಮಾಡ್ಕೊಂಡಿದ್ದೆ. ಇದನ್ನ ಎತ್ತಿ ಬೇರೆ ಇದಕ್ಕೆ ಹಾಕೊಳ್ತೀನಿ ಬಟ್ಲಿಗೆ. ನಾನು ದ್ರಾಕ್ಷಿ ಗೋಡಂಬಿ ಆ್ಯಡ್ ಮಾಡಿಕೊಂಡೆ. ಅದಕ್ಕೆ ಹಾಲು ಹಾಕಿ, ನಂತರ ಅದು ಗಟ್ಟಿ ಆಗ್ತಾ ಆಗ್ತಾ ಸಕ್ಕರೆ ಹಾಕಿ, ದ್ರಾಕ್ಷಿ ಗೋಡಂಬಿ ಹಾಕಿ, ಮತ್ತೆ ಕಾಯಿ ತುರಿ ಹಾಕ್ಕೊಂಡೆ. ಇವಾಗ ಒಂದು ಕಪ್ ಆಗಷ್ಟು ಬಾಳೆಹಣ್ಣನ್ನ ಆ್ಯಡ್ ಮಾಡ್ಕೊಳ್ಳೋಣ ಅದಕ್ಕೆ.
ನಮ್ಮ ವಾರ್ಡ್ರೋಬ್ ಕರ್ಟಸಿ ಚಂದು ಕ್ರಿಶ್ ಫ್ಯಾಷನ್ ಸ್ಟೋರ್, ಸುಂಕದಕಟ್ಟೆ, ಮಾಗಡಿ ರಸ್ತೆ.
ಬೆಂಗಳೂರು. ಅಂಡ್ ನಾನು ನಿಮ್ಮ ಫ್ಯಾನ್ ಮಿಲಿಯನ್ ಗಾಂವ್ಕರ್. ಅಂಡ್ Saturday Sunday special sale ಇರುತ್ತೆ.
ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇನ್ನೂ ತಿನ್ಬೇಕು ಅನ್ಸುತ್ತೆ. ಇನ್ನು ಪ್ರಸಾದ ನಾನು ರಾಯರಿಗೆ ಫಸ್ಟ್ ನೈವೇದ್ಯಕ್ಕೆ ಇಟ್ಬಿಟ್ಟು ಆಮೇಲೆ ಒಂಚೂರು ತಿನ್ನೋಣ ಅಂತ ಹಂಗೆ ಇಟ್ಟಿದ್ದೀನಿ. ಇದೇ ಏನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಮಾಡುವಂಥದ್ದು ಪ್ರಸಾದ. ನೀವೇನು ಹೋಟ್ಲಲ್ಲಿ ಕೊಟ್ಟು ಮಾಡಿಸೋವಂಥದ್ದು, ಆರ್ಡ್ರ್ ಕೊಡೋವಂಥದ್ದು ಏನಿಲ್ಲ. ನಿಮಗೇನೇನ ಇಷ್ಟು ಜನಕ್ಕೆ ಇಷ್ಟು ಮಾಡಬೇಕು ಅಂತ ಐಡಿಯಾ ಇದ್ರೆ ಮನೇಲೇ ಸತ್ಯನಾರಾಯಣ ಪೂಜೆಗೆ ನೀವು ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.